ಜಿಲ್ಲೆಯ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರೇ, ಮಹಿಳೆಯರೇ, ಏಳಿ ಎದ್ದೇಳಿ. ತನ್ನ ಸ್ವಾಭಿಮಾನದ ಬದುಕನ್ನು ಕಲ್ಪಿಸಿಕೊಟ್ಟಂತಹ ಡಿ ಸಿ ಸಿ ಬ್ಯಾಂಕನ್ನು ಮುಳುಗಡೆ ಮಾಡಲು ಮುಂದಾಗಿರುವಂಥ ರಾಜಕಾರಣಿಗಳ ವಿರುದ್ಧ ತೊಡೆತಟ್ಟಿ ನಿಂತು ಕೈಯಲ್ಲಿ ಬಾರ್ಕೋಲಿಳಿದು ತಮ್ಮ ಹಕ್ಕನ್ನು ಪಡೆದುಕೊಳ್ಳಲು, ತಮ್ಮ ಬ್ಯಾಂಕಿಗೆ ಚುನಾವಣೆ ನಡೆಸಲು ಏಳಿ ಎದ್ದೇಳಿ. ಗ್ರಾಮೀಣ ಪ್ರದೇಶದ ಸ್ವಾಭಿಮಾನದ ರೈತ ಮಹಿಳೆಯರೇ, ರೈತ ಕೂಲಿ ಕಾರ್ಮಿಕರೇ, ಎದ್ದೇಳಿ. ನಮ್ಮ ಬ್ಯಾಂಕನ್ನು ಉಳಿವಿಗಾಗಿ ಚುನಾವಣೆ ನಡೆಸಲು ಸರ್ಕಾರದ ಮೇಲೆ ಒತ್ತಡ ಹಾಕೋಣ. ಅದರಂತೆ ಖಾಸಗಿ ಸಾಲದಿಂದ ಮುಕ್ತಿ ಹೊಂದಲು ಸಾಲ ವಿತರಣೆ ಮಾಡಲು ಎಲ್ಲ ರಾಜಕಾರಣಿಗಳನ್ನು ಕಂಡ ಕಂಡಲ್ಲಿ ತಮ್ಮ ಕುತ್ತಿಗೆ ಪಟ್ಟಿಯನ್ನು ಹಿಡಿದುಕೊಳ್ಳುವ ಮುಖಾಂತರ ನಮ್ಮ ಬ್ಯಾಂಕಿನಲ್ಲಿ ರಾಜಕೀಯ ಮಾಡಿದರೆ ನಿಮ್ಮ ಕುತ್ತಿಗೆಯ ಬಟ್ಟೆ ಹರಿತದೆ ಅಂತೇಳಿ ಎಚ್ಚರಿಕೆಯ ನೀಡುವ ಜೊತೆಗೆ ವೇಮಗಲ್ಲು ಒಂದು ಮಹಿಳಾ ಸಮಾವೇಶದಲ್ಲಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳದಂತಹ ಮುಖ್ಯಮಂತ್ರಿಗಳನ್ನು ಮನೆ ಮುಂದೆ ಜಾನುವಾರುಗಳು ತಮ್ಮ ಕುಟುಂಬ ಸಮೇತ ಹೋರಾಟ ಮಾಡುವ ಜೊತೆಗೆ ದಿನಾಂಕ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಡಿ ಸಿ ಸಿ ಬ್ಯಾಂಕು ಉಳಿವಿಗಾಗಿ ಚುನಾವಣೆ ನಡೆಸುವಂತಹ ತಮಟೆ ಚಳವಳಿ ಅಹೋರಾತ್ರಿ ಮತ್ತು ನಿರಂತರ ಹೋರಾಟದ ಜಾನುವಾರುಗಳ ಸಮೇತ ಹೋರಾಟಕ್ಕೆ ಸಮಸ್ತ ಕೋಲಾರ ಜಿಲ್ಲೆಯ ಎಲ್ಲ ಮಹಿಳೆಯರು, ರೂತಿ ರೈತ ಕೂಲಿ ಕಾರ್ಮಿಕರು ಈ ಹೋರಾಟದಲ್ಲಿ ಭಾಗವಹಿಸಿ ನಮ್ಮ ಬ್ಯಾಂಕನ್ನು ಉಳಿಸೋಣ, ಚುನಾವಣೆ ನಡೆಸೋಣ, ಖಾಸಗಿ ಫೈನಾನ್ಸ್ ಹಾವಳಿಯಿಂದ ನಮ್ಮ ಬದುಕನ್ನು ರಕ್ಷಿಸಿಕೊಳ್ಳೋಣ. ಈ ಒಂದು ಸಹಕಾರ ಬ್ಯಾಂಕ್ನಲ್ಲಿ ರಾಜಕೀಯ ಮಾಡುತ್ತಿರುವ ರಾಜಕಾರಣಿಗಳ ವಿರುದ್ಧ ತೊಡೆತಟ್ಟುವ ಮುಖಾಂತರ ಅವರಿಗೆ ಎಚ್ಚರಿಕೆ ನೀಡಲು ಎಲ್ಲ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರ ಮಹಿಳೆಯರು ಏಳಿ ಎದ್ದೇಳಿ, ಎಚ್ಚರ ವಹಿಸಿ ಸಹಕಾರ ಬ್ಯಾಂಕುಗಳನ್ನು ಸಂಪೂರ್ಣವಾಗಿ ಅವನತಿಯತ್ತ ತಳ್ಳಿ ಖಾಸಗಿ ಫೈನಾನ್ಸ್ಗಳಿಗೆ ನಮ್ಮ ಸ್ವಾಭಿಮಾನದ ಬದುಕನ್ನು ಬಲಿ ಕೊಡುವಂತಹ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸುವ ಹೋರಾಟಕ್ಕೆ ಸಮಸ್ತ ಕೋಲಾರ ಜಿಲ್ಲೆಯ ಎಲ್ಲ ರೈತ ಕೂಲಿ ಕಾರ್ಮಿಕರು ಮತ್ತು ಮಹಿಳೆಯರು ಸಹಕರಿಸಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀವಿ.